ದೇವ್ರ, ಇವತ್ತರ ಹೋಗಿದ್ ಕೆಲಸ ಆಗೋಂಗ್ ಮಾಡಪ್ಪ. ಮೊನ್ನೆ ಸಲ ಮಂಜ ಬೇಟಾಗಿಲ್ಲ ರೆಡಿ ಮಾಡಿಟ್ಟ, ಇವತ್ತರ ಆಗೋ ಕೆಲಸ ಆಗಲ್ಲ ಮಾರಾಯ. ಒಟ್ಟ ಭೇಟಿ ಆಗ್ಬಾರ್ದು ನೋಡ್ ನನಗ ಮಾರಾಯ.
ಹುಳಿ ಮಗ ಹೆಣ್ ನೋಡಾಕ ಈ ಸಂತ್ಯಾ ಸೋಮಣ್ಣ ನನ್ನ ಬಿಟ್ಟು ಹೊಂಟಾನ. ನಾವು ಇವನ್ ಇವತ್ತು ಇವನ್ ಬಿಡಂಗಿಲ್ಲ, ಇವನ್ ಬಿಡ ಹೋಗಾವ ಅಂದ್ರ ಹೋಗಾವ ನಾನ. ಹ್ಮ್
ಹುಡುಗಿ ನೋಡ್ರ ಮಸ್ತ್ ಅದಾಳ. ನಮ್ಮ ಅಪ್ಪ ಫೋಟೋ ತೋರ್ಸಿದ್ ನೋಡು, ಬಂಗಾರ ಅಂತ ಹುಡುಗಿ ಐತಪ್ಪ. ಇವತ್ತ ಅಂದ್ರಿ ಮದ್ವಿ ನಂದ್ ಆಗದೈತ ಇವರ್ ಪಕ್ಕ.
ಏ ನಿಲ್ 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 ನಿಲ್. ಹಾ ಮಗನ ನನ್ನ ಬಿಟ್ಟು ಹೊಂಟಿ ಇಲ್ಲಿ ಹೆಣ್ ನೋಡಾಕ? ನನಗ್ ಗುರ್ತಿತ್ತಿಲ್ಲ ಅದ. ನಾ ಹಿಂಗ ಒಳಗಿನ ಹಾದಿಲೇ ಬರ್ತೇನ ಅಂತ ಹೇಳಿ ಕ್ಯಾಸ ನೀ ಮೇನ್ ರೋಡ್ಲೆ ಹೋಗಾಕ ನೋಡಾಕತ್ತಿಲ್ಲ ಮಗನ, ಅದಕ್ಕ ಬಂದ್ ಹಿಡದ್ನಿ ನಾ ನಿನ್ನಿಲ್ಲಿ ಬಿಟ್ಟು ಹೊಕ್ಕಾನಂತ ಮಗ. ನಿಮ್ಮ ಅವ್ವ ಏನ್ ಹೇಳ ಕಷ್ಟ ಮಗನ ನಿಂಗ, ನಾನು ಮಂಜಾನ ಕರ್ಕೊಂಡ್ ಹೋಗಂತ ಹೇಳಕ್ಕೆ.
ಯಪ್ಪ ನಿನ್ ಕೈ ಮುಗಿತಾನೆ ಸಾಯ್ಡ್ ಸರಿ ನಾನು ಹೋಗ್ಬಿಡು ಯಪ್ಪ.
ಲೇ ಮಗನ, ನಿನ್ನ ಚಡ್ಡಿ ದೋಸ್ತಗನ ಸೈಡ್ ಸರಿ ಅಂತಿಲ್ಲ ಮಗನ ನೀ.
ಏ ಹೇಳೋದು ಕೇಳಿಯಪ್ಪ, ನಾನು ಮದ್ವಿ ಮಾಡ್ಕೋತೇನೆ ಮರ. ಈ ವರ್ಷ ಮದ್ವೆ ಆಗ್ಬೇಕನ್ನೋ ಭಾಳ ಆಸೆ ಐತ್ ನನಗ. ನೀ ಅದ್ನು ಅದಿಗಾಡ್ಸಕ್ ಹೋಗ್ಬೇಡ, ಯಾಕಂದ್ರ ಮೊನ್ನೆ ಸಲ ಬಂದ ಒಂದ್ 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 ಕಾರ್ ನೀ ಕುಡಿದ ಅಂತ ಅಟ್ಟಕ್ಕ ನನ್ ಮದ್ವಿ ಕ್ಯಾನ್ಸಲ್ ಆಗಿ ಹೋತ. ಬಿಡು ನಾನು ಹೊಕ್ಕೇನ್ ಬಿಡ್ನಾ,
ನೀ ಕುಡಿದ ಕರೆನ ಐತಿಲ್ಲ ಲೇ.
ನೀ ಕುಡ್ದಾಟ್ ಕೊಡ್ಯಂಗಿಲ್ಲ.
ಕುಡಿದು ಕುಡಿದನ ಇಟ್ಟು ಕುಡಿದ್ರು ಕುಡ್ದಂಗನ, ಇಟ್ಟು ಕುಡಿದ್ರು ಕುಡ್ದಂಗನ ಇಲ್ಲ, ಕುಡಿದು ಕುಡಿದನ ಯಾವಾಗೋ ಸತ್ಯ ಹೇಳಿ ಮದ್ವೆ ಆಗೋಲೇ.
ನಿಂದ ಏನೀಗ
ನಾನು ಬರಾವಪ್ಪ ನಿನ್ ಜೋಡ.
ಬ್ಯಾಡು ಯಪ್ಪ ಕೇಳ.
ಇಲ್ಲ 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 ಇಲ್ಲ, ನಾ ಬರಾವ ಅಂದ್ರ ಬರಾವನ.
ಏ ಯಪ್ಪ ಹೇಳಿದ ಕೇಳು ಯಪ್ಪ, ಈ ವರ್ಷ ಮದ್ವೆ ಆಗ್ಬೇಕಂತ ಆಸೆ ಆಯ್ತು.
ನೀ ನೀ ಬೇಕಾದ್ ಮಾಡು. ಇಲ್ಲೋ ನಾ ಕುಂದ್ರಾವನ.
ಏ ಮಂಜ ಅದಿಗಾಡ್ಸ್ಬ್ಯಾಡ್ಲಿ, ಹೇಳಿದ್ ಕೇಳ.
ನಡೆ ನಡೆ ನಡಿ.
ಈ ಮಳೆಗಾಲ ಚಾಲು ಆಗೈತು, ಬಾ ಸಂಕಟ ಆಗತೈತಿ.
ಇಲ್ಲ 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 ಇಲ್ಲ.
ಹೇಳಿದ್ ಕೇಳ, ಮಳೆಗಾಲದಾಗ ಬಾ ತ್ರಾಸ ಆಕೇತು. ಇವ ಹದಗೆಡ್ಸ್ಬೇಡ, ಮದ್ವೆ ಆಕೇನು ಮರ ಇದು ಬರ್ತಾರ.
ಅಂದ್ರ ಮಳೆಗಾಲ ಒಳಗ್ ಬಾ ತ್ರಾಸ ಆಕತಿ ಅಂತಾನ ಮದ್ವಿ ಮಾಡ್ಕೋಕೊಂಟಿ ಮಗನ ನೀ ಈಗ.
ನಾವ್ ಗೊತ್ತಿಲ್ದಂಗ ಮಾಡ್ತಿಲ್ಲ ನೀನು. ಇಳಿ ಒಳ್ಳೆ ಇಳಿ ಇಳಿ ಪಟ್ನ ಇಳಿ.
ಇಲ್ಲೋ ನಾ ಬರಾವ ಅಂದ್ರ ಬರಾವನ, ನಿನ್ ಮದ್ವಿ ಮಾಡವ್ ಮಗನ ನಾನ, ಮತ್ ನನಗ ಇಳಿ ಅಂತಿ ನೀ.
ನಿಮ್ ಮದ್ವಿ ಮಾಡವಲ್ಲೋ ಮಾರಾಯ, ನೀ ಮದ್ವಿ ಹದಗೆಡ್ಸಾವ್ ನೀ. ಇಳಿ ಒಳ್ಳೆ ಪಟ್ನ ಇಳಿ.
ಈ ಇಲ್ಲ ಇಲ್ಲ ಇಲ್ಲ, ಈಗ ಹಂಗ್ ಮಾಡಂಗಿಲ್ಲ.
ಹ್ಮ್ ಅಕ್ಕೋ ಬಿಡುವಂಗ ಕಾಣಂಗಿಲ್ಲ.
ಹಾ ಈಗ ಹಂಗ್ ಮಾಡಂಗಿಲ್ಲ, ನಡಿ ಹೋಗೋಣ ನಡಿ.
ಅಲ್ಲಿ ಏನು ಮಾತಾಡ್ದಂಗ ಒಟ್ಟ ಹೇಳ್ತಾನ ಈಗ ನಿನಗ.
ಇಲ್ಲ ಇಲ್ಲ, ಏನು ಮಾತಾಡಂಗಿಲ್ಲ.
ಏನ್ರ ಮಾತಾಡ್ದಿ ಬೂಟ ಬಾಯ ಹಾಕ್ತೀನಿ ನೀನ್ ಮತ್ತ.
ಹ್ಮ್ ನಡಿ.
ನೋಡ ಗಾಡಿನೂ ಚಾಲೂ ಆಗೋತ ನಿನ್ನ ಸಂಬಂಧ. ತಳಗಿಳಿಯನ ಮತ್ ಏನ್ ನೋಡ್ರ ಗಾಡಿ ಚಾಲೂ ಆಗೋತ.
ಯಾಕ ಏ ಒಲ್ಪ ನೀ ಬಿಟ್ಟು ಹೋದೆ ಅಂದ್ರ ನಾನು?
ಏ ಅಪ್ಪ ತಳಗಿಳಿರು ಮಾರಾಯ, ಗಾಡಿ ಚಾಲೂ ಆಗೋತ, ಕಿಕ್ ಹೊಡಿಬೇಕ.
ಏ ಒಲ್ಪನ ನೀ ಬಿಟ್ಟು ಹೋದೆ ಅಂದ್ರ?
ಏ ಅಪ್ಪ ಶನಿದೇವ್ರ ಹಂಗ ಹೆಗಲ್ ಮೇಲೆ ಕುಂತಿ ಇನ್ನೇನ್ ಬಿಟ್ಟು ಹೋಗ್ಕಾರ ತಳಗಿಳಿ. ಏನು ಮಾರಾಯ ನೀ ಒಳಗ್ ಗಂಟು ಬಿದ್ಲ, ಅದಕ್ಕ ಹೊಂಟಿನ ಬಿಟ್ ನೀನು.
ಅಯ್ಯಮ್ಮ ಅಯ್ಯಮ್ಮ, ಜಗ್ ಒಲೆ ಒಂದಿಟ.
ಉಸುಳೆ ಮಗನ, ಒಂದು ಸ್ಕೂಟಿ ಸ್ಟ್ಯಾಂಡ್ ಹಚ್ಚಾಕ ಬರೋದ್ ನಿಂಗ ಏನ ಇನ್ ಮದುವೆ ಆದಿಂದ ಆ ಸ್ಟ್ಯಾಂಡ್ ಹೆಂಗ್ ಹಾಕಿ ಅಂತ ವಿಚಾರ ಮಾಡದನ್ನ.
ಏ ಬ್ಯಾಡ, ಜಗ್ ಒಂದಿಟ ಜಗ್ಗ ಚೆನ್ನಾಗಿ ಜಗ್ ಒಲೆ ಜಗ್ಗ ಪಟ್ನ ಜಗ್ಗ ನೋಡ ಹಿಂಗ ಹತ್ಬೇಕು ಸ್ಟ್ಯಾಂಡ್.
ಸರಿ ಚೆನ್ನಾ ಅದೇ, ಸರಿ ಚೆನ್ನಾ ಸರಿ.
ಹಿಂದಿಂದ ಹೊಲಸ್ ಮಾಡ್ತಿ ಅಂತ ನಿನ್ ಕರ್ಕೊಂಡ್ ಹೋಗಂಗಿಲ್ಲ. ಅದಕ್ಕ ಅಲ್ಲಿ ಏನ್ರ ಮಾತಾಡಿ ಕೆಡಿಸ್ಕಿದ್ದಿ ಅಂತ ನಿನ್ ಬಿಟ್ಟು ಹೊಂಟಿ ನೋಡಿ ಅಪ್ಪ.
ಲೇ ಲೇ
ಏ ಮಾರಾಯ, ನೀ ಮಾತಾಡಕ್ ಹೋಗ್ಬೇಡ, ಟೈಮ್ ಆಗೈತ್ ಗಪ್ ಮೊದ್ಲ. ಹತ್ ಬಾ ಇನ್ನೇನ ದೋಸ್ ಗಾಡಿ ಹತ್ ಪಟ್ನ ಹತ್ತ. ಅದಕ್ಕೆ ಆಯ್ತಿರ್ತಾರ ಅಲ್ಲಿ.
ಹ್ಮ್ ನಡಿ ನಡಿ,
ಅಲ್ಲಿ ಏನ್ರ ಮಾತಾಡ್ರೆ ಹೇಳ್ತಾನ ನೀನ್ ಈಗ ಆತನ
ಇಲ್ಲೋ ನಡೀರೋ.
ಸಂಜೆ ಈಗ ಆತೇನ.
ಹಾ
ಅಲ್ಲೆಲ್ಲಾರು ಕುಂತಾಗ ಏನ್ರ ಮಾತಾಡ್ದಿ ಅದಾಕತಿ ಇದಾಕತಿ ಅಂತ ಈಗ ಆತನ ಮತ್ತೆ ಮಾತಾಡ್ದಂಗ ನೋಡ.
ಯಪ್ಪ, ಇಲ್ಲ ಹೇಳಾಕತ್ತೀನಲ್ಲೋ.
ಹಾ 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 ಹಾ
ಲೇ ಸತ್ಯ, ಮಳಿ ಬಾಳ್ ಬೀಳಾಕತೈತಿ, ಗಂಟೆ ಎತ್ತಾತೈತಿ, ಒಂದೀಟ ನೈಂಟಿ ಹೊಡೆದು ಹೋಗುನು.
ಏ ಬಾರೋಲೆ ಶಾನೆ ಆದಿ ಒಂದಿಟ ನೈಂಟಿ ಅಂತ ಬಾ ಶಾನೆ ಆದಿ.
ಏ ಬ್ಯಾಡಲೇ, ನೈಂಟಿ ಹೊಡೆದು ಹೋಗುನು, ಇಲ್ಲೇ ಕಿಸೆದಾಗನ ಐತೆ, ನಿಲ್ಸ ಗಾಡಿ ನಿಲ್ಸ ಹೇಳ್ತನ.
ಏ ಏ ಮಾರಾಯ, ಊರ್ ಸನೆ ಮಾಡೈತೊಲೆ, ಇಲ್ಲೇ ಇದು ಊರ್ ಬಂತ.
ಇರುವತ್ ಇರುವತ್ ಅಲ್ಲಿ ಹೋಗಿಂದ ಆಗಂಗಿಲ್ಲ, ಗಾಡಿ ನಿಲ್ತಾನ.
ಏ ಮಾರಾಯ, ಒಲೆ ಕರ್ಕೋಬೋದು ಎಲ್ಲಾವ್ ಗಂಟು ಬಿದ್ದು ಮಾರಾಯ ಅವ.
ನೈಂಟಿ
ನಾನು ಅದಕ್ಕೆ ನಿಮ್ಮ ಅಜ್ಜ ಕಾಲ್ ಮುಗಿತಾನ ಒಂದಿಂದ.
ಇಲ್ಲೇ ಐತೆ, ಇಲ್ಲೇ ಇಲ್ಲೇ ಐತ್ಲಿ, ಇಲ್ಲೇ ಐತ್ಲಿ ಕಿಸೆದಾಗ.
ಏ ನಿನ್ನ ಕಾಲ್ ಮುಗಿತಾನೋ ಬ್ಯಾಡೋ ಮಾರಾಯ, ನಿನ್ನ ಕಾಲ್.
ನೈಂಟಿ ಹೊಡೆದಾರ ಹೋಗ್ಬಿಡು ಗಪ್ ಗಪ್.
ಏ ಮಂಜ, ನಿನ್ ಕಾಲ್ ಮುಗಿತಾನ ಬಾರೋ ಮಾರಾಯ.
ಏ ನಿಂಗ್ ತಿನ್ನಂಗಿಲ್ಲ ಗಪ್.
ಏ ನಾ ಹೋಗ್ತೇ ನೋಡ, ನಾ ಹೋಗ್ತೇ ನೋಡಿ ಇರ್ತಕ.
ಓಕೆ ಮಗನ, ಹಂಗೆ ಓಕೆ ಗಪ್ ನೀ ಹೋಗ್ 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 ಮಗನ, ಹೆಂಗತ್ತಿ?
ಏ ಅಯ್ಯೋ ಬಿಡು ಓಲೆ. ಏ ದೇವ್ರ, ಏ ಅಪ್ಪ ಬಾರೋ ಮಾರಾಯ.
ಏ ನಿನಗೆ ಹೆಂಗ್ ತೋರ್ಸಿರ್ ಸಾಕಿಲ್ಲ, ಒಂದ ನೈಂಟಿ ಹೊಡೆದ್ ಬಂದಾನ ಏನ್ ತೋರಿಸ್ತಾನ ನಿಲ್ ನೀ.
ಅಯ್ಯೋ ಇದು ಒಳ್ಳೆ ಗಂಟೆ ಬಿತ್ತು ಇದ.
ಲೇ ಮಬ್ಸು ಮಗನ, ಹಂಗ್ಯಾಕ್ ಕುಂತಿಲ್ಲ?
ನಿನ್ನಂತ ಕರ್ಕೊಂಡ್ ಬಂದ್ರೆ ಏನ್ ಮಾಡ್ಬೇಕು ಮತ್ತೆ? ಹಿಂಗ ಕೊಂಡಿರ್ಬೇಕ್ ನಾವ.
ಯಾಕ್ಲೇ ಏನಾತ? ಏನ್ ನೋಡಕ್ ಹೋಗುಂ ಬಾ.
ನೋಡಕ್ ಹೋಗುನಂದಿ ಬ್ಯಾಡ್ ನಡಿ ಮಾರ, ಮನಿಗ್ ಹೋಗುನ್ ನಡಿ.
ಏ ನಾ ತೋರಿಸ್ತೇನ ಬಾಲೆ ನಿನಗ, ನೀ ಯಾಕ ಅನ್ಸತಿ?
ಏ ಯಪ್ಪ ಬ್ಯಾಡ್ ಬಾ, ಹೋಗುನ್ ಬಾ, ಮನಿಗ್ ಹೋಗುನ್ ನಡಿ. ನಾವ್ ಗಾಡಿ ಚಾಯ್ತ ಬ್ಯಾಡ ಬ್ಯಾಡ, ನೀ ಎಲ್ಲ ಹದಗೆಡ್ಸಿ ಹೋಗಿತಿ ಅಲ್ಲಿ ಮತ್ತೆಲ್ಲ.
ಬ್ಯಾಡ ಬ್ಯಾಡ, ನೋಡಾಕ್ ಹೋಗೋದಂದ್ರ ಹೋಗೋದನ ಇಲ್ಲ.
ಈಗ
ನಾ ಹದಿಗೆಡ್ಸಂಗಿಲ್ಲ ಅಂತ ಹೇಳಾಕತ್ತೀನಿಲ್ಲ ನಿಂಗ. ನಡಿ, ಏನ್ ನೋಡಕ್ ಹೋಗುನು?
ಚವಿತಾನ ಗಾಡಿ ಹೊಡಿತಾನ.
ಗಾಡಿ ಚಾಯ್ ನಿನ್ ಕಡೆನ ಐತಲ್ಲ,
ನೀ ತಕ್ಕೊಂಡ್ ಹೋಗಿದ್ಯೋ ಪುಣ್ಯಾತ್ಮ.
ತಕೊಂಡೋಗಿನಿ. ಹ್ಮ್ ಹೌದ್ಲೆ,
ಹ್ಞೂ ಎಟ್ ಕುಡ್ದು ಬಂದಿ, ಎಲ್ಲಾ ಕುಡ್ದಿ ಅದನ್ನ.
ಇಲ್ಲಿ ಕುಡಿದು ಗದ್ದಲ್ದಾಗ ಚಾವಿ ಇಟ್ಕೊಂಡಿದ್ದ ನೆನಪಿಲ್ಲ ನೋಡ್ ನನಗ್. ತೋ ನಡಿ, ಏನ್ ನೋಡಕ್ ಹೋಗುನ್ ನಡಿ.
ಸುಬ್ಯಾ ಅತ್ಯಾಕ ವಿಚಾರ ಮಾಡತ್ತಿಲ್ಲ, ಯಾವ ಬರ್ತಾನ ನೋಡ್ತಾನ ತೋ. ನಾನು ಯಾವ್ದ ಹದಾಗ ನಿತ್ತ ನಾನು ಇಲ್ಲಿ ನಿನ್ ಕರ್ಕೊಂಡ ಯಾವ ಬರ್ತಾನ ಬರ್ಲಿ ನೋಡೋನ್ ತೋ. ಆ ಹುಡುಗಿ ಕೂಡ ನೀನ್ ಮದ್ವೆ ಮಾಡೇ ಬಿಡ್ತಾನ ನಾನು. ಬರ್ಲಿ ಅವ ಯಾವ ಬರ್ತಾನ ಬರ್ಲಿ.
ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಅವ ನಮ್ ಹುಡುಗಿ ಮನಿಗ್ ಹೋಗ್ಬಾರ್ದ.
ಹಾ
ಹಂಗೇನ್ ಮಾಡ್ತಿ ಮಾಡ, ನಿನ್ ಏನ್ ಸಂಜೆಕ್ ವ್ಯವಸ್ಥೆ ಬೇಕ ಎಲ್ಲಾ ಮಾಡ್ತಾನ.
ಮಾಡ್ತಿಲ್ಲೋ ಮಾಡ್ತಿಲ್ಲ ಬರ್ಲಿ
ಮಾಡ್ತೀನಿ ಮರ. ಅವನ್ ಅವನ್ ಪೆಲ್ಲ ತಡೀನಿ ಹೇಳ್ತೀನಿ, ಅವ್ನು ಒಟ್ಟ ಈ ರೋಡ್ ಮುಂದ್ ಹೋಗ್ಬಾರ್ದವ.
ಬರ್ಲಿ ತೋ. ಅದಕ್ಕ ನಿತ್ತಲ್ಲ ಇದ ರೋಡ್ನ್ಯಾಗ ದಾಟ್ಬೇಕವ, ಅದಕ್ಕ ಅಡ್ಡ ನಿತ್ತನ ಇಲ್ಲಿ. ಬರ್ಲಿ ತೋ, ಯಾವ ಬರ್ತಾನ ಬರ್ಲಿ ನೋಡ್ತಾನ ನಾನು.
ಫೋನ್ ಮಾಡಿ ಹೇಳಣ, ನನಗ್ ತಲಿ ಕೆಟ್ಟಂಗ ಆಗೈತಿ ಇವತ್ತ.
ಬರ್ಲಿ ತೋ, ಬರ್ಲಿ ನೋಡೋಣ.
ರಾಗ್ಯಾ, ಅವಂದ ಬಿಳಿಗಡೆ ಐತಿ, ಸಂಜೆಕ್ ವ್ಯವಸ್ಥೆ ಮಾಡ್ತೀನಿ ಅಂದ್ಕೊಳ್ಳೋಣ. ಬಿಳಿಗಡೆ ಹೋಗಾಕ್ ಬಿಡಾಕ್ ಹೋಗ್ಬೇಡ, ನೆನಪ್ಲೆ ತರ್ಬೇಕ. ಬಿಳಿಗಡೆ ಐತಿ ನೋಡ.
ಏ ಬಿಳಿದ್ರಾಗ್ಲಿ ಕರಿದ್ರಾಗ್ಲಿ ನನಗೇನ್ ಆಗೋದೈತಿ, ಮುಂದ್ ಹೋಗ್ ಕೊಡ ಇಲ್ಲ ನೋಡ.
ಮುಂದಲ್ಲ, ಒಟ್ಟ ಹಿಂದೂ ಹೋಗ್ಬಾರ್ದು ಮುಂದು ಹೋಗ್ಬಾರ್ದು, ಒಟ್ಟ ಕೆಲಸ ಆಗ್ಬಾರ್ದ.
ಏ ಮಾರಾಯ ಅತ್ಯಾಕ ವಿಚಾರ ಮಾಡತಿ, ಹಿಂದೂ ಹಾಕ್ ಕೊಡ ಇಲ್ಲ ಮುಂದೆ ಹಾಕ್ ಕೊಡ ಇಲ್ಲ ನೋಡ್ ನೀ ಬೇಕಾರ.
ನೋಡು ಬರ್ಲಿ ಅವ. ರಾಗ್ಯಾ ರಾಗ್ಯಾ ಬಂದಲೆ ಬಂದಲೆ ಹೆಂಗಾರ ಮಾಡಿ ಹಿಡಿಲಿ ಅವ್ನ, ಹಿಡಿ ಅವ್ನ, ಹಿಡಿಯಾಕ ಹೋಗ್ಬೇಡ.
ಏ ಸಂತ್ಯಾ, ಬಿದ್ದಿದ್ ಇಳುದತ್ತ ಇನ್ನೊಂದ್ ನೈಂಟಿ.
ಏ ಈ ಗಾಳಿ ಹೋತ್ಲಮ್ಮ ಹಿಂಗ?
ಆತೋಪ ಇರುವತ್ ನಡಿ.
ಏನ್ ಕಾಡತ್ತೀವಿ ಮರ, ನೀವು ಒಳಗೆ ಗಂಟು ಬಿದ್ಲ ನನಗ.
ಏ ಯಾವ್ಲೇ ಮಬ್ಬ ಸುಳಿ ಮಗ ರೋಡ್ ಅಡ್ಡ.
ಏ ಮೊದಲೇ ನಾ ಕೆಲಸ ಮಾಡ್ತಾನ ಅದನ್ನ. ಯಾಕೋ ಹಿಂದಿನ ಬಕ್ರಾಗತಿ ಕಾಣತಾನ ಪಂಟಕ್ ಅದಾನವ ಅನ ನಾ ಮಾಡ್ತಾನ ಗಪ್ಪ ಇರ್ನಿ.
ಹಾ ನೋಡ, ನನಗ ಅವಂದ ಏನ್ ಗೊತ್ತಾಗಲ್ಲ, ನೀ ಏನ್ ಮಾಡ್ತಿ ಮಾಡ, ನಿಂದೆಲ್ಲಾ ವ್ಯವಸ್ಥೆ ನಂದ.
ಏ ಮಾರಾಯ ಮಾಡೋನ್ ಗಪ್ಪ ಅದನ್ನ ಮಾಡ್ತಾನ ನಾ ಅದನ್ಲೋ ನಾ ಅದನ್ಲೋ ಗಪ್ಪ ಇದ್ನಿ.
ಏ ಅಣ್ಣಾರ, ದಾರಿ ಬಿಡ್ರಿ, ನೀವ್ ಯಾಕೆ ನಮ್ನ ಗಡ್ಡ ಹಾಕೊಂಡ್ ನಿಂತೀರಿ? ನಾವ್ ಚಲೋ ಕೆಲ್ಸ ಕೊಂಟೇವ್ರಿ, ನೀವು ಅಡ್ಡ ಹಾಕೊಂಡ್ ನೀವು ನೀವು ಮಾತಾಡತ್ತೀರಿ ಇಲ್ಲಿ. ನಮ್ಗ್ ಬಿಡ್ರಿ, ದಾರಿ ಬಿಡ್ರಿ ನಮ್ದ.
ಅಣ್ಣ ಗಾಡಿ ಬಂದ್ ಬಿದ್ದೈತ್ರಿ, ಒಂದ್ ಸ್ವಲ್ಪ ಪೆಟ್ರೋಲ್ ಇದ್ರ ಕೊಡ್ರಲ್ಲ ಒಂದ್ ಸ್ವಲ್ಪ
ಏ ಅಣ್ಣ, ಎಲ್ಲಿ ಪೆಟ್ರೋಲ್ ರೀ, ನಮ್ ಕೆಲ್ಸ ಬಾಳ ಐತ್ರಿ, ಬಿಡ್ರಿ ನಮ್ಮನ ಹೋಗಾಕ.
ಏ ಅಣ್ಣ ಹಂಗ ಅನ್ಬೇಡಪ್ಪ, ಈಗ ಮೊದ್ಲ ಮಳೆ ಬರತೈತಿ, ಇಲ್ಲೆಲ್ಲಿ ಪೆಟ್ರೋಲ್ ಬಂಕ್ ಎಲ್ಲಿದ ನೋಡ್ಯಾರ ನೋಡಿದ ಹೆಲ್ಪ್ ಮಾಡಲ್ಲ, ಹಂಗ ಯಾಕೆ ಮಾಡ್ತೀವಿ? ಒಬ್ರಿಗೊಬ್ರು ಹೆಲ್ಪ್ ಮಾಡ್ಬೇಕು ಅಣ್ಣ, ಹಂಗೆಲ್ಲ ಮಾಡ್ಬಾರ್ದ.
ಅಣ್ಣ ಪೆಟ್ರೋಲ್ ಇಲ್ಲ ಅಣ್ಣ, ತಗೊಂಡ್ ಕೊಡ್ಬೇಕಾಕತ್ತು ಅಣ್ಣ, ಮತ್ ಲೇಟ್ ಆಕೈತಿ.
ಸ್ವಲ್ಪ ಕೊಡ್ರಿ ಒಂದ್ ಸ್ವಲ್ಪ.
ಏ ಏನ್ ಮಾಡೋಣ ಲೇ ಮಂಜ,
ಲೇ ಅವ್ರ ಏನ್ ಕೇಳಾಕತ್ತಾರಲೇ, ಒಂದಿಟ್ ಪೆಟ್ರೋಲ್ ಕೇಳಾಕತ್ತಾರಿಲ್ಲ, ಕೊಟ್ ಬಿಡೋನು ಪಾಪ.
ಅರ್ಜ
ಅವ್ರು ನೋಡಲಿ ಹೆಂಗ್ ಕಾಣಕತ್ತಾರ ಅವ್ರು ಪಾಪ.
ಅರ್ಜೆಂಟ್ ಐತಲ್ಲ, ಹುಡುಗಿ ನೋಡಕ್ ಹೋಗ್ಬೇಕು. ಅವ್ನ್ ಮಳೆಗಾಲ ಐತ್ ಮೊದ್ಲ.
ಮಳಿ ಬರಾದೈತ, ಅವು ಅಡ್ಡ ನಿಂತಾವ, ಒಂದಿಟ್ ಕೊಟ್ ಬಿಡೋನ್ ತಗೋ, ತಗದ್ ಕೊಡಾಕ ಎಷ್ಟೊತ್ತಾಕತಿಲಿ, ಕೊಟ್ ಬಿಡೋನ್ ತಗೋ.
ಓ ಮಾರ, ಹೇಳಿ ತಳಗಿಳಿ
ಏನ್ ಗಂಡಸರು ಗಂಡಸರು ಆಗಲ್ದ ಮತ್ತೆ ಯಾರಿಗ ಹಾಕಾರ್ಲಿ ಹೇಳಿ ನೋಡೋನು.
ಆ ತಗೋರೋ ತಂದೆ, ನೀ ಹೇಳಿದ್ದ ವೇದವಾಕ್ಯ ಆಗೈತಿ.
ತೆಗಿ ಹ್ಮ್ ಕೊಡ್ತೇವಪ್ಪನ ಕೊಡ್.
ರಾಗ್ಯಾ ಹೆಂಗಾರ ಮಾಡಿ ಕೆಲಸ ಆಗ್ಬಾರ್ದದ. ಪೆಟ್ರೋಲ್ ಇಸ್ಕೊಳ್ಳೋ ನೆಪದಾಗ ಎಲ್ಲಾ ಮುಗಿಸಿಬಿಡ ಪೂರ. ನೀ ನೈಂಟಿ ಕೊಡ್ತಾನಂತ ಮತ್ತೆ ಅಲ್ಲಿ ಹೋಗಿ ಮಗನ ನಿನ್ ಸಂಜೆಗಡಿಸಿ ಎಲ್ಲಾ ವ್ಯವಸ್ಥೆ ಐತಿ.
ಏ ಹತ್ರಾಗ ಐತಿಲೇ, ನೆಂಟಿ ಒಳಗ ಐತಿ, ಅದನ್ನ ಕೆಡ್ಸುದು ತಡ್ಕೋ ತಡ್ಕೋ ಮಾಡ್ರ ಆತ್ಲೋ ನಿನಗ, ತಡ್ಕೋ ನೀ ಅಂಜಾಕ್ ಹೋಗ್ಬೇಡ, ನಾ ಮಾಡ್ತೇನೆ.
ನೀ ಏನ್ ಮಾಡ್ತಿ ಮಾಡತ್ತ, ಒಟ್ಟ ಕೆಲಸ ಆಗ್ಬಾರ್ದು ನೋಡು. ಹಾ ಹಾ ಬರೋಬರ.
ಅಣ್ಣ ಕೊಡ್ತಂಗಪ್ರ.
ಏನ
ಬಾ ಬಾ ಬಾ.
ಸಾಕ್ರೆ ಬೀಳ್ತೈತೆ.
ಏ ಅಣ್ಣ, ನಂಗೆ ಜೋರಾಗಿ ಗೊತ್ತಿಲ್ಲ ಮರ, ಸಾವಕಾಶನ ಹಾಕ್ ನಮ್ಗಪ್ಪ.
ನಿಮ್ಗೆ ಏನ್ರಿ ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಆಕೇತ್ರ.
ಅಣ್ಣ ಚಲೋ ಆತ್ ನೋಡಿ ಪೆಟ್ರೋಲ್ ಕೊಟ್ಟಿದ್ದ.
ಹಾ ಏ ಹಂಗೇನಿಲ್ರಿ, ನಾ ಹೆಲ್ಪ್ ಮಾಡ್ಬೇಕ್ರಿ ಎಲ್ಲಾ ಗಂಡಸೂರು ಗಂಡಸೂರಿ ಆಗೋದವ್ರ.
ಇವ್ರ ಎಲ್ಲ ಹೋದ್ರಿ?
ಹ್ಮ್
ಇಲ್ಲೇ ಇದ್ರಲ್ಲ ಇಟ್ಟದನ.
ನಿಮ್ ನಿಮ್ ಜೋಡಿ ಇದ್ದಾವ ಇಲ್ಲ, ನನ್ ಜೋಡಿ ಇದ್ದಾವ ಇಲ್ರಲ್ಲ.
ನಾ ಪೆಟ್ರೋಲ್ ತೆಗಿಯೋಳು ಇಬ್ರು ಮಂಗಮಾಯ
ಓ ಮಾರ ಗಡ್ಬಡಿ ಐತ್ರಿ ಮಾರ, ಏನು ಯಪ್ಪ ಇವ
ಇಲ್ಲೇ ಒಂದಕ್ಕದ ಹೋಗಿರ್ಬೇಕಪ್ಪ, ಬರ್ರಿ ನೋಡೋಣ.
ಒಳ್ಳೆ ಗಂಟು ಬಿದ್ದು ಅಲ್ಲೋ ಇವ.
ಯಾಕ್ರ ಎಲ್ಲಿ ಹೊಂಟಿದ್ರಿ?
ನೀ ದೇವ್ರ ದೇವ್ರ ಸಿಕ್ಕಿದಂಗ ಸಿಕ್ಕಿ ನೋಡ್ ನೀ ನಂಗ.
ನೋಡ್ರಿ, ನಾವ್ ಕುಡಿಯವ್ರಿಗೆ ಇತ್ಲ ದೇವ್ರ ನಾವ್.
ಇಲ್ ದೋಸ್ತ, ಅವ್ ನಮ್ ದೋಸ್ತಗ
ಓ ಹೋ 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 ನೋಡಿ ನೋಡಿ.
ಆ ಅವ್ ನಮ್ ದೋಸ್ತಗ ಅಲ್ಲಿಂದ ಹೇಳಾಕತ್ತಾನ, ಒಂದೀಟ ಗಾಡಿ ನಿಂದ್ರಸ್ ನಾ ಹೊಡಿತೇನೆ ನೈಂಟಿ, ಗಾಡಿ ನಿಂದ್ರಸ್ ನಾ ಹೊಡಿತೇನೆ ನೈಂಟಿ ಅಂದ್ರ ಒಟ್ಟ ಕೇಳವಲ್ಲ.
ಹೋ
ಮಾರ ಒಳ್ಳೆ ಕರ್ಕೊಂಬನ್ರಿ ಮಂಜಾನ್ ನಮ್ಮನ್ನ, ಏನ್ ಮಾಡ್ತೀರಿ ಎಲ್ಲಾ ಹದಗೆಡ್ಸ್ಬಿಟ್ರಿ ಕೆಲ್ಸ.
ಅಲ್ಲಿ ಬರದಾರ ನೋಡ್ದ,
ಕರ್ಣ ನೀವು ದೇವ್ರ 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 ಸಿಕ್ಕಿದಂಗ ಸಿಕ್ಕ್ರ ನನಗ. ದೇವ್ರ ದೇವ್ರ ದೇವ್ರ.
ಅಲ್ಲಿ ಹೇಳಕೊಂತ ಬರತಾರಲ್ರಿ ಅವ್ರ.
ಅಯ್ಯೋ ಶಿವನ, ಇವತ್ ನನ್ನ ಕೆಲಸ ಎಲ್ಲ ಬಗೆಹರಿತು, ಇವತ್ ನನ್ನ ಮದ್ವೆ ಆತು ಮಾರಾಯ.
ಏ ಅಣ್ಣ ಕೆಲಸ ಅದಂಗ ಆತ. ಏ ಅಣ್ಣ ಏನ್ ಮ್ಯಾಗ ಹೇಳು, ಹಂಗೆ ಯಾಕೊಂತೀವಪ್ಪ?
ಏನಿಲ್ರಿ ಅಣ್ಣ, ಹೆಣ್ ನೋಡಕ್ ಹೋಗುದಿತ್ರಿ ಇವತ್ತ. ಇವ್ ಒಳ್ಳೆ ಇವ್ ಬ್ಯಾಡ ಅಂದಿಲ್ರಿ, ಆದ್ರೂ ಭೇಟಿಯಾಗಿ ನನ್ ಜೋಡಿ ಬಂದ ನೂರಿ ಅಣ್ಣ.
ಏನ್ ನೋಡಕ್ ಹೊಂಟಿದ್ರಿ ನೀವ?
ಅಯ್ಯೋ ಮಾರಾಯ,
ಗಪ್ರ ಬರ್ಲಿ ಗಪ್ರಿ ಬರ್ಲಿ,
ಗೋ ಏಯ್ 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 ಅಣ್ಣ, ಫುಲ್ ಟೈಟ್ ಐತಿ, ತಡಿ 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 ತಡಿ.
ಏ ಬ್ಯಾಡ ಓಪ.
ಸಮಾಧಾನ ತೋರ್ರಿ, ಏನ್ ಟೆನ್ಷನ್ ಮಾಡ್ಕೋಕ್ ಹೋಗ್ಬ್ಯಾರ್ರಿ.
ನೋಡ್ರಿ ನೋಡ್ರಿ ಹೆಂಗ್ ಬರ್ತಾರ ನೋಡ್ರಿ. ಇವ್ನು ತಗೊಂಡ್ ಹೆಂಗ ಹಾಕ್ಯಾನಿಲ್ಲೋ, ಏನ್ ಏನ್ ಮಾಡ್ತಾರ ಇವನ್ ತಗೊಂಡ.
ಸುಮ್ಮ ಇರಿ ಒಂದಿಟ್ಟ, ಬರ್ತಾರ ಗಪ್ರಿ ಕೇಳೋಣ.
ಇವಂಗ ತಪ್ಪಿಸ್ ಹೊಂಟೇನ್ರಿ ನಾ, ಆದ್ರೂ ಬಂದ್ ಭೇಟಿ ಆದ್ ನೋಡ್ರಿ.
ಏನ್ ಆಗೋ ಕೆಲಸ ಎಲ್ಲ ಒಳ್ಳೇದಾತ ತಿಳ್ಕೊರಿ. ಸುಮ್ಮಿರಿ ಹೊಂಟ ನೋಡೋಣ, ಬಂದ್ ಕೇಳೋಂಗ ಅಪ್ರಿ.
ಓಡ್ಲನ್ ತಗದೊಂದ
ಏ ಅಣ್ಣ ಅಣ್ಣ ಹೊಡಿ ಬರ ಬಿಡ, ಹೊಡಿ ಬರ ಬಿಡು ಅಣ್ಣ.
ಏ
ಏನ್ರಿ ಏನ್ ಮಾಡುದ್ರಿ ಎಂತ ಒಂದ್ ತಗೊಂಡ್ ನೋಡ್ರಿ ಅವ್ನ.
ಇರ್ಲಿ ಇರ್ಲಿ,
ಏನ
ಕರ್ಕೊಂಡ್
ಸಮಾಧಾನ ಮಾಡ್ಕೋರಿ.
ಓ ಅಣ್ಣ,
ಬರ್ಬೇಡ ಅಂತ ಹೇಳ್ತಿನ್ರಿ, ಅವ್ನ್ ಸುಳ್ಳ ಕರ್ಕೊಂಡ್ ಬನ್ನಿ ಅವ್ನ.
ಓಲೋ ನೀ ಕುಡಿಸ್ಲಿಲ್ಲ ಕರೆ, ಇವ್ ನಮ್ ದೋಸ್ತ, ಇವ್ ಕುಡ್ಸಿದ್ನ,
ಓಲ್ ಓಲ್
ಏನ್ ಕೊಡ್ತಾರೋ ನನ್ ಮದ್ವಿ ಎಲ್ಲ
ಓಕೆ ಓಕೆ.
ಇವ್ ಕುಡ್ಸಿದ್ನ.
ಇವತ್ತು ಆಗೋರ್ತ ಆಗೋದಿಲ್ಲ.
ಏಯ್ ನಿಂಗ್ ಏನ್ ನೋಡಕ್ ಹೋದಿಲ್ಲ, ನೀನ್ ಏನ್ ನೋಡಕ್ ಹೋದಿಲ್ಲ, ನಾನ್ ನಿಂತ್ ಮದ್ವಿ ಮಾಡ್ತೀನಿ ಬಾ, ನಾಳೆ ಹೋಗೋಣ.
ಒಳ್ಳೆ ಕರ್ಕೊಂಡ್ ಅವನಿಲ್ಲ. ನೀನ್ ಎಲ್ಲಾ ಕಲಿ ಮೊದಲ ನನ್ ಮದ್ವಿ ಮಾಡ್ದ ಆಮೇಲೆ ನೋಡಂಕೆ ನಿಂತ್ ಮದ್ವಿ ಮಾಡ್ದ ಅಂತ ತನಗ ನಿಲ್ಲಾಕ್ ಬರುವಾತ.
ಏಯ್ ನಾ ಒಬ್ಬಲ್ಲ, ನಮ್ ದೋಸ್ತು ಬರ್ತಾನ, ನಡಿ ಏನ್ ಕೇಳಕ್ ಹೋಗೋಣ ನಡಿ.
ಅಪ್ಪ ಬ್ಯಾಡ, ಮನಿಗ್ ಹೋಗೋ ನಡಿ, ಸನ್ಯಾದಿ ನನ್ ಕೇಳಕ್ ಹೋಗ್ಕಾನಂತೀವ.
ಏನ ಗಪ್ರಿ ಮರ, ಹಂಗ್ಯಾಕಿದ ಮಾಡೋದ್ ಗಪ್ರಿ ಒಂದಿಟ್ಟ.
ಹೆಂಗ ಮಾಡೀನಿ? ಹಾ ಹಾ
ಆತ ಆತ ಸರ್, ಸಕ್ಸಸ್ ಆತ, ಸಂಜೆಗಡ್ಸ ಫಿಕ್ಸ್.
ಮಾಡ್ಲಿಲ್ಲ ಅಂದ್ರ ನೋಡ. ಹಾ
ಏ ಅವೆಲ್ಲ ಫುಲ್ ಅದು ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು, ಕೆಲಸ ಆಗೈತ್ಲೋ ಅದು ಬೇಕಾಗಿತ್ತು ನನಗೆ.
ತಮ್ಮವ.
ಏ ಅಣ್ಣ, ಎದಕ್ ತಲೆ ಕೆಡಿಸ್ಕೊಳತ್ತೀವಿ ಮಾರ್ರೆ? ಏನಾಗದ ಅಂತ ಅದ ತಲೆ ಕೆಡಿಸ್ಬಿಡ, ಸುಮ್ಮಿರೋದಿಟ್ಟ.
ಏನ್ ಬಿಡ್ರಿ ಅಣ್ಣ, ಕರ್ಕೊಂಡ್ ಹೋದಾರೆಲ್ಲ ಹೆಂಗ ಮಾಡ್ತಾನ್ರಿ. ವಾದ ವಾರ ನಿಮ್ಗ್ ಬರ್ಬ್ಯಾಡ ಬರ್ಬ್ಯಾಡ ಅಂದ್ರು ಬೆನ್ನತ್ ನನ್ನ ಎಲ್ಲಾ ಮದ್ವಿ ಕೆಡ್ಸಿಟ್ರಿ. ಇದು ಸಲ ಹಂಗ ಮಾಡಿದ್ರಿ. ಬಂಗಾರ ಅಂತ ಹುಡುಗಿ ಇದ್ರಿ, ಫೋಟೋದಾಗ ನೋಡ್ರ ನೀವ ಬಿಡಂಗಿಲ್ರಿ ಅಣ್ಣ, ಅಂತ ಮಸ್ತ್ ಹುಡುಗಿ ಅದಾಳ್ರಿ. ಇವನ್ ತಗೊಂಡ್ ಏನ್ ಮಾಡ್ಲಿ, ನಂಗ್ ಸಿಟ್ಟು ಬರಾಯತ್ರಿ ಇವನ.
ಇಲ್ಲ ಬಿಡಂಗಿಲ್ಲ ಅಂತೆಲ್ಲ ನಿಂದ್ರಿಸಿವಲ್ಲ ಇಲ್ಲಿ.
ಏನ್ ಮಾಡ್ಬೇಕು ತಿಳಿವತ್ತಾಗೈತಿ. ಇವ್ನು ಇವ್ನು ಇವ್ನ್ ತಗೊಂಡ್ ತಲ್ಯಾಗ ಗಿಟ್ಟಂಗಿನ ಹೇರ್ಲ ಅವ್ನ್ ಸಿಟ್ಟು ಬರಾಯತ್ ನೋಡಿ ಇವ್ನು.
ಸಮಾಧಾನ ತೋರು ಅಣ್ಣ, ಸಮಾಧಾನ ತಗೋ.
ಏನ್ ಬಿಡ್ರಿ ಅಣ್ಣ, ನಿಮ್ಗ್ ಗೊತ್ತೈತ್ರಲ್ಲ ಮದ್ವೆ ಆಗಲ್ದವ್ರ ಪರಿಸ್ಥಿತಿ ಹೆಂಗಾಕೈತಿ ಅಂತೇಳಿ.
ಏ ಅಣ್ಣ, ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಎದಕ್ ತಲೆ ಕೆಡಿಸ್ಕೊಳತಿ ಮರೆ? ಮದುವೆ ಆಗಿ ಏನ್ ಮಾಡವದಿ ನೀನ? ಮದುವೆ ಆಗಿ ಏನ್ ಮಾಡವದಿ?
ನಿಂಗ್ ಗೊತ್ತಿಲ್ಲ ಮದುವೆ ಆಗಿ ಏನ್ ಮಾಡ್ತಾರಲ್ಲ.
ಯಪ್ಪ ನನಗ್ ಗೊತ್ತೈತಿ, ನೀ ಸುಮ್ ಕುಂದ್ರ ನೆಟಗ ನಿಂದ್ರ ನೆಟಾನೆ. ನೀ ಎದಕ್ಕಾರ ಕುಡ್ಸ್ಕೊಂಡ್ ಬಂದಿಲ್ಲ ಅವಂಗ?
ದೋಸ್ತ ದೋಸ್ತ
ಏ ಗಪ್ ಕುಂದ್ರು, ಅವ್ ಟೈಟ್ ಆಗಿ ಮತ್ ಎದ್ದ ಅಂದ್ರ ಮತ್ ಹದಿಗಾಡ್ತೈತಿ. ಬಾಳ್ ಮಾತಾಡ್ಬೇಡ,
ಗಪ್ಪ ಒಂದ್ ಎರಡ್ ಮಾತ್ ಹೇಳ್ತೇನೆ ಗಪ್ಪಲ್ಲಿ, ಸುಮ್ಮಿರು ಹೇಳ್ತೇನೆ ಗಪ್ಪ ನೆಟ.
ಬಾಳ್ ಮಾತಾಡ್ಬೇಡ. ಮತ್ ಅವ್ನ್ ಕರ್ಕೊಂಡ್ ಹೋಗಿ ನಾವ.
ಏ ಅಣ್ಣ, ಮದುವೆಯಾಗ ಏನ್ ಮಾಡವತಿ ನೋಡಪ್ಪ. ಮದುವೆ ಆದ್ರ ಮನಿ ಊಟ ಒಂದೇ ಸಲ ಸಿಗ್ತೈತಿ, ಮದುವೆ ಆಗ್ಲಿಲ್ಲ ಅಂದ್ರ ಊರ್ ತುಂಬಾ ಊಟ ಸಿಗ್ತೈತಿ ಒಮ್ಮಾರ. ಈ ಸೀಕ್ರೆಟ್ ನಿನಗ್ ಗೊತ್ತಿಲ್ಲ ಅಂದ್ರೆ ಏನ್ ಮಾಡೋದೈತಿ ತಗೊಂಡ? ನಿಮ್ ದೋಸ್ತ್ ಬಾಜುಕ್ ಅದಾನ, ಅವಂಗೆಲ್ಲ ಇರೋ ಅನುಭವ ಐತಿ, ಅವ್ನ್ ಕೇಳ್ಬೇಕಿಲ್ಲೇನಿಲ್ಲ.
ಹಾ
ಸುಮ್ಮನೆ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಬರ್ಕೊಳತಾನಪ್ಪ ಅವಾಗಿಂದ.
ಬ್ಯಾಲೆ ಅದಾವ ಎರಡು.
ಏ ದೋಸ್ತ, ಅವನ್ ತಿಳಿಸಿ ಹೇಳದಂಟ, ತಿಳಿಸಿ ಹೇಳ ಅವಂಗ.
ಎಟ್ ಹೇಳಿದ್ರಿ ಅವಂಗ ತಿಳಿಸಿ ಕೇಳಂಗೇ ಇಲ್ಲ. ಬರೀ ನಾ ಮದುವೆ ನಾ ಮದುವೆ ಬರೀ ಇದನ್ನ ಅಂತಾನ.
ಮದುವೆ ಆಗಿ ಮದುವೆ ಆಗಿಲ್ಲಲ್ಲ, ಅದಕ್ಕ ಹಂಗ ಮಾತಾಡ್ತಾನವ ಅಷ್ಟ. ನೀ ತಿಳಿಸಿ ಹೇಳಿದ್ರ ಅವ ಯಾಕೆ ಆಗ್ತಾನ ಮದುವೆ?
ಆತು, ನೀವ್ ಹೇಳಿರ್ಲ ಈಗ ಸುದ್ ಸುದ್ ಮಾಡಿ ಬರೋಬ್ಬರ ಮಾಡಿ ಮೇಲ್.
ಹಂಗ ತಿಳಿಸಿ ಹೇಳ, ಕರ್ಕೊಂಡ್ ಹೋಗು, ತಿಳಿಸಿ ಹೇಳು ಅಣ್ಣ, ಕರ್ಕೊಂಡ್ ಹೋಗೋನ್. ಹ್ಮ್ ಕರ್ಕೊಂಡ್ ಹೋಗು.
ಕರ್ಕೊಂಡ್ ಹೋಗಪ್ಪ ಮತ್ ಪಾಪ ಅವಂದು ಒಂದ್ ಆಸೆ ತೀರಿಸ್ಬಿಡು ಹೋಗ್.
ಏ ಅಣ್ಣ ಹೌದ್ರಿ, ನೀವ್ ಹೇಳೋದ್ ಕರೆ ಐತ್ ನೋಡ್ರಿ. ಮದ್ವೆ ಆದ್ರ ಒಂದೇ ಕಡೆ ಊಟ ಮಾಡ್ಬೇಕ. ಇದ್ರು ಮದ್ವೆ ಆಗ್ಲಿಕ್ಕರ ಈ ಎಲ್ಲಾ ಕಡೆ ಊಟ ಮಾಡ್ಬೋದ್ನ. ನೀವ್ ಹೇಳುದು ಬರೋಬರ ಐತಿ, ಕರೆಕ್ಟ್ ಐತಿ ತಗೋರಿ. ನೀವ್ ಹೇಳೋದು ಕರೆಕ್ಟ್ ಐತ್ರ, ಹಂಗ ಮಾಡ್ತೇನ್ ತಗೋರ್ನ.
ಅಣ್ಣ ಈಗ ಮದುವೆ ಆಗಿಲ್ಲ, ವಿಚಾರ ಮಾಡ, ಮದುವೆ ಆಗತ್ತೆ ಏನ? ದೇಶಕ್ಕೆ ಸ್ವತಂತ್ರ ಸಿಕ್ಕತ್ ಕರೆ, ನಮ್ದು ಸ್ವತಂತ್ರ ಹೋಗತ್ತೆ ನೆನಪಿಟ್ಕೋ. ಈ ಗಾಡಿ ತೆಗಿ ಹೋಗ್ ನಡಿ, ಹೋಗ್ ನಡಿ.
ಏನು
ಏ ಅಣ್ಣ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಏ ಅಣ್ಣ ನೀವ್ ಹೇಳೋದ್ ಕರೆ ಐತಿ ತಗೋರಿ. ಆರಾಮ್ ಸರ್ ಹೋಗಿ ಬರ್ರಿ. ಹಾ
ಆಯ್ತಣ್ಣ, ಬರ್ಲಿ.
ನಡಿ ಹೋಗೋಣ ನಡಿ. ಹಾ ಬರ್ರಿ ಅಣ್ಣ, ಬರ್ರಿ ಬರ್ರಿ.
ಬಾಯ್ ಅಣ್ಣ, ಬಾಯ್ ಬಾಯ್ ಬಾಯ್.
ಅದಕ್ಕೆ ನಿನಗ್ ಬಡ್ಕೊಂಡ್ ನೀವು ಬ್ಯಾಡೋ ಮದುವೆ ಬ್ಯಾಡೋ ಅಂತ ಹೇಳಿ.
ಬಾರೋ ಬಾ ತಂದೆ, ಹೋಗೋಣ ಬಾ, ಹೋಗೋಣ ಬಾ, ಹಾಕು ಬಾ ಗಾಡಿ.
ನೋಡಿಪ್ಪ, ಒಳ್ಳೆ ಕೆಲಸ ಮಾಡಿದ್ ನಡಿ, ಹೋಗು ನಡಿ, ಮನೆಗೆ ಹೋಗು ನಡಿ. ಏ ನಿನ್ ಫೋನ್ ಇದ?
ಏ ಅಲ್ಲೋ, ಆ ಅಣ್ಣಂದ್ ಫೋನ್ ಅದ, ಪೆಟ್ರೋಲ್ ತಗೊಂಡ್ರಲ್ಲ ಅವ್ರ ಫೋನ್ ಅದ.
ಏ ಈ ಹುಡುಗಿ ಫೋಟೋ ನೋಡಿಲ್ಲ? ಇದೇ ಹುಡುಗಿ ನೋಡಕ್ ಹೊಂಟೀನಿ, ಇದೇ ಹುಡುಗಿ ನೋಡಕ್ ಹೊಂಟೀನಿ.
ಹಾ, ಇದ ಹುಡುಗಿ ನೋಡಾಕ್ ನೀವ್ ಹೊಂಟಿದ್ದಿ ಈಗ?
ಹಾ, ಆ ಹುಡುಗಿ ಫೋಟೋ ಫೋನ ಬರ ಇದ್ರಾಗ.
ಹಂಗ
ಹಂಗಂದ್ರ ಅವ್ರ ಯಾರ?
ಆ ಫೋನ್ ಎಬಸದನ್.
ಹಲೋ.
ಅವ್ರ ಹೆಣ್ಣು ನೋಡಕ್ ಬರಾತಿರ್ಲ, ಅವ್ರ ಬಕ್ರಾ ಮಾಡ್ಕ್ಯಾಸ್ ಮನಿ ಕಳಿಸಿದಿಲ್ಲ.
<laughs> No, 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 no. <laughs>